ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಯಾವ ರೀತಿ ದೋಸೆ ಹಿಟ್ಟನ್ನು ರೆಡಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಇದು ಎರಡು ಕಪ್ ಅಕ್ಕಿ, ಇದರಲ್ಲಿ ಎರಡು ಕಪ್ ಅಕ್ಕಿ, ಇದು ಒಂದು ಲೋಟ ಉದ್ದಿನಬೇಳೆ. ಈ ಕಪ್ಪಲ್ಲಿ ಒಂದು ಲೋಟ ಉದ್ದಿನಬೇಳೆ, ಅಂದರೆ ಒಂದು ಸ್ವಲ್ಪ ಒಂದು ಲೋಟಕ್ಕಿಂತ ಸ್ವಲ್ಪ ಕಡಿಮೆ ಇದೆ. ಇದೊಂದು ಲೋಟದಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಕಡಲೆಬೇಳೆ ಈ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಅದೇ ಸ್ಪೂನಲ್ಲಿ ಎರಡು ಸ್ಪೂನು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದು ಒಂದು ಸ್ಪೂನು ಮೆಂತೆ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಇದನ್ನ ನಾಲ್ಕರಿಂದ ಐದು ಸತಿ ನೀಟಾಗಿ ತೊಳೆದು ನೆನೆಗೆ ಇಟ್ಟಿದ್ದೀನಿ. ಇದು ಬೇಳೆನೂ ಅಷ್ಟೇ ನಾಲ್ಕರಿಂದ ಐದು ಸತಿ ನೀಟಾಗಿ ತೊಳೆದು ನೆನೆಯಕ್ಕೆ ಇಟ್ಟಿದ್ದೀನಿ. ಇದು ಅವಲಕ್ಕಿ ಸಂಜೆ ರುಬ್ಬೇಕಾದ್ರೆ ತೊಳೆದ್ಬಿಟ್ಟು ನೆನೆಸಿ ರುಬ್ತೀನಿ ಫ್ರೆಂಡ್ಸ್, ತೋರಿಸ್ತೀನಿ ಸಂಜೆ ರುಬ್ಬೇಕಾದ್ರೆ. ಫ್ರೆಂಡ್ಸ್, ಐದರಿಂದ ಆರು ಗಂಟೆ ನೆನೆಸಿಟ್ಟಿದ್ದೀನಿ. ಅವಲಕ್ಕಿ ಕೂಡ ನೆನೆಸಿದ್ದೀನಿ ಹತ್ತು ನಿಮಿಷದ ಮುಂಚೆ. ಈಗ ರುಬ್ತೀನಿ ಫ್ರೆಂಡ್ಸ್. ಬೇಳೆನ ಫಸ್ಟ್ ರುಬ್ಕೋಬೇಕು. ಫ್ರೆಂಡ್ಸ್, ಈ ಥರ ನೈಸಾಗಿ ರುಬ್ಬೇಕು. ಫ್ರೆಂಡ್ಸ್, ಫಸ್ಟು ಉದ್ದಿನಬೇಳೆ ರುಬ್ಕೋಬೇಕು, ಯಾಕೆಂದರೆ ಜಾರಿಗೆಲ್ಲ ಉದ್ದಿನ ಬೇಳೆ ಅಂಟಿರುತ್ತಲ್ಲ, ಹಂಗಾಗಿ ಉದ್ದಿನಬೇಳೆ ರುಬ್ಕೊಂಡು ನೆಕ್ಸ್ಟು ಅವಲಕ್ಕಿ ಮತ್ತು ಅಕ್ಕಿ ರುಬ್ಬಿದ್ರೆ ಅಂಟಿರೋದೆಲ್ಲ ಅಕ್ಕಿ ಜೊತೆಗೇನೆ ಬರುತ್ತೆ. ಫ್ರೆಂಡ್ಸ್, ಈಗ ಅವಲಕ್ಕಿ ಹಾಕಿದ್ದೀನಿ, ಲಾಸ್ಟಿಗೆ ಅಕ್ಕಿ ರುಬ್ತಿದ್ದೀನಿ. ಫ್ರೆಂಡ್ಸ್, ಎಲ್ಲ ರುಬ್ಬಾಗಿದೆ, ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ನೆನೆಯಕ್ಕೆ ಬಿಡ್ತೀನಿ ಒಂದು ಹತ್ತರಿಂದ ಹನ್ನೆರಡು ಗಂಟೆ. ಉಪ್ಪು ಹಾಕಲ್ಲ, ದೋಸೆ ಹಾಕ್ಬೇಕಾದ್ರೆ ಉಪ್ಪು ಹಾಕ್ತೀನಿ, ದೋಸೆ ಮಾಡ್ಬೇಕಾದ್ರೆ ಉಪ್ಪು ಹಾಕ್ತೀನಿ. ಅನ್ನ ಹಾಕ್ಬಾರ್ದು ಫ್ರೆಂಡ್ಸ್, ಯಾಕೆಂದರೆ ಹುಳಿ ಬರುತ್ತೆ ಅನ್ನ ಹಾಕಿದರೆ. ಅವಲಕ್ಕಿ ಹಾಕಿದರೆ ಹುಳಿ ಬರಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಬ್ಯಾಟ್ರಿ ಇಟ್ರು ಇಟ್ರು ಹುಳಿ ಬರಲ್ಲ, ಗರಿ ಗರಿಯಾಗಿ ಬರುತ್ತೆ ದೋಸೆ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ದೋಸೆ ಹಿಟ್ಟು ರುಬ್ಬಿ ಹನ್ನೆರಡು ಅವರ್ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿದೆ. ಈಗ ದೋಸೆ ಹಾಕ್ಲಿಕ್ಕೆ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಈ ಚಳಿಲೂ ಕೂಡ ಚೆನ್ನಾಗಿ ಉಬ್ಬಿದೆ. ನಾನು ಹಾಕಿರೋ ಮೆಜರ್ಮೆಂಟಲ್ಲಿ ದೋಸೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಗರಿ ಗರಿಯಾಗೂ ಮಾಡ್ಕೋಬೋದು, ಸೆಟ್ ದೋಸೆ ಥರನೂ ಮಾಡ್ಕೋಬೋದು. ಮತ್ತು ತಿನ್ಲಿಕ್ಕೂ ಚೆನ್ನಾಗಿರುತ್ತೆ, ಹುಳಿ ಇರಲ್ಲ ಫ್ರೆಂಡ್ಸ್. ಈಗ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೌಟು ಹಾಕ್ಬಿಟ್ಟು ನೀಟಾಗಿ ಹರಡ್ಕೋಬೇಕು. ತೆಳ್ಳಗೆ ಎಷ್ಟು ಬೇಕು ಅಷ್ಟು ತೆಳ್ಳಗೆ ಹಾಕಿದರೆ ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ. ಎಣ್ಣೆ, ಬೆಣ್ಣೆ, ತುಪ್ಪ ಏನಾದರೂ ಹಾಕೋಬೋದು. ನಾನು ಸ್ವಲ್ಪ ಇಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಬೆಣ್ಣೆನೂ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಒಂದು ಸೈಡ್ ಬೇಯಿಸಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಕಲರ್ ತುಂಬ ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ಬಂದಿದೆ. ಇನ್ನೊಂದು ದೋಸೆ ಹಾಕಿ ತೋರಿಸ್ತೀನಿ. ಫ್ಲೇಮ್ ಸಹ ಸಣ್ಣುರಿಲಿ ಇಟ್ಬಿಟ್ಟು ಹಾಕಿ ಆಮೇಲೆ ಫ್ಲೇಮ್ ದೊಡ್ಡದು ಮಾಡ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಎದ್ದು ಬರ್ತಾ ಇದೆ ದೋಸೆ, ಪೇಪರ್ ದೋಸೆ ಥರ ಗರಿ ಗರಿಯಾಗಿ. ದೋಸೆ ರೆಡಿಯಾಗಿದೆ. ಕಾಯಿ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯದ ಜೊತೆ ಇದು ಆಲೂಗೆಡ್ಡೆ ಮತ್ತು ಈರುಳ್ಳಿ ಚ ಪಲ್ಯ. ಪಲ್ಯನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಇದು ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಓನ್ಲಿ ದೋಸೆ ತೋರಿಸ್ತೀನಿ.